ಸ್ನೇಹಿತರೆ ನಮಸ್ಕಾರ. ಇವತ್ತು ನಮ್ಮ ಸ್ನೇಹಿತರಾದ ಆತ್ಮೀಯ ಸ್ನೇಹಿತರಾದ ನರಸಿಂಹಮೂರ್ತಿ ಅವರ ಜನ್ಮದಿನದ ಆಚರಣೆ ಶುಭಾಶಯಗಳು ಸರ್, ನಿಮಗೆ ಒಳ್ಳೆಯದಾಗಲಿ. ಏನಪ್ಪ ವಿಶೇಷ ಅಂದರೆ, ಇಲ್ಲಿ ಮಾಗಡಿ ರೋಡಿಂದ ಚಕ್ರಬಾವಿ ಸರ್ಕಲ್, ಇದು ಸರ್ಕಲ್ಲು, ಈ ಕಡೆ ಮೂರು ರಸ್ತೆ ಕಲಿಯುತ್ತೆ. ಇಲ್ಲಿ ಮೂರು ರಸ್ತೆ ಕಲಿಬೇಕಾದ್ರೆ ಒಂದು ನಾಮಫಲಕ ಇರಲಿಲ್ಲ. ಗ್ರಾಮ ಪಂಚಾಯತಿ ಅವರು ಈ ಕಡೆ ಗಮನಿಸಲಿಲ್ಲ, ಯಾರೂ ಗಮನಿಸಲಿಲ್ಲ. ಅವ್ರ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ರು. ಈ ಕಡೆ ಬಸ್ ಸ್ಟ್ಯಾಂಡ್ ಕಟ್ಟಿದ್ರೆ ಅದಕ್ಕೂ ಕೂಡ ಹೆಸರು ಹಾಕ್ಲಿಲ್ಲ. ಇವತ್ತು ನಮ್ಮ ನರಸಿಂಹಮೂರ್ತಿ ಅವರು ಮಾನವ ಹಕ್ಕುಗಳ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ನರಸಿಂಹಮೂರ್ತಿ ಅವರ ಅವರ ಒಂದು ಇವತ್ತು ಕಾಲೇಜ್ ಹೆಂಗಿದೆ ಅಂದರೆ ನೋಡಿ, ಇಲ್ಲಿ ಅವರೇ ಸ್ವಂತ ಖರ್ಚಿಂದ ಚಕ್ರಬಾವಿ ಮರಳುದೇವನಪುರ ಅಂತಂದು ಹೇಳ್ಬಿಟ್ಟು ಅವ್ರ ಹೆಸರು ಇಲ್ಲಿ ಹಾಕ್ಸಿದ್ದಾರೆ. ಜನಗಳಿಗೆ ಗೊತ್ತಾಗುತ್ತೆ ಈ ಕಡೆ ಯಾವ್ರಿಗೆ ಹೋಗ್ಬೇಕು, ಈ ಕಡೆ ಯಾವ್ರಿಗೆ ಹೋಗ್ಬೇಕಂತ. ಯಾಕಂದ್ರೆ ಗ್ರಾಮ ಪಂಚಾಯತ್ ಅವ್ರಿಗೆ ಏನು ಗೊತ್ತಿಲ್ಲ ಪಾಪ ಅವರ. ನಾವು ಗೆಲ್ಸೋದು ಹೆಬ್ಬಟ್ಟುಗಳ್ನ, ಅದರಿಂದ ಅವ್ರಿಗೇನು ಗೊತ್ತಿರ್ತಾನೆ ಮಾಡೋದು. ಅದರಿಂದ ಅವ್ರು ಮಾಡೋಕ್ಕಾಗಿಲ್ಲ. ಇವತ್ತು ಇವ್ರು ಮಾಡಿದ್ದಾರೆ, ಇವ್ರಿಗೆ ಇನ್ನೂ ಒಳ್ಳೇದಾಗ್ಲಿ ಅಂತಂದು ಹೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂತಂದಿನಿ. ನಮಸ್ಕಾರ, ಮತ್ತೊಮ್ಮೆ ನಿಮಗೆ ಜನ್ಮದಿನದ ಆರ್ಥಿಕ ಶುಭಾಶಯಗಳು ಸರ್. ಇದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್, ನಿಮ್ಮ ಯಾವ ಉದ್ದೇಶದಿಂದ ಇದನ್ನ ಮಾಡಿದಿರಿ ನೀವು ಅಂತ.
ಅದು ಕಟ್ ಮಾಡಿ ಸರ್. ಅದು ಮತ್ತೆ ನಾನು ನರಸಿಂಹಮೂರ್ತಿ ಮಾಡ್ತಾ ಇರೋದು ಮಾಗಡಿ ತಾಲೂಕು ಚಕ್ರಬಾವಿ ಗ್ರಾಮದಿಂದ. ಇಲ್ಲಿ ಇಪ್ಪತ್ತೈದು ವರ್ಷ ಆಗಿದೆ ಬಸ್ ಸ್ಟ್ಯಾಂಡ್ ಕಟ್ಟಿ. ಆ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ನಾಮಫಲಕ ಕೂಡ ಬರ್ದಿದ್ದಾರೆ, ಅಂದ್ರೆ ಪ್ಲಾಸ್ಟಿಕ್ ಮಾಡಿ ಇಟ್ಟಿದ್ದಾರೆ, ಬಟ್ ಯಾವುದೇ ರೀತಿ ನಾಮಫಲಕ ಹಾಕಿಲ್ಲ. ಇಲ್ಲಿ ನಾನು ತೋಟದ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಗಮನಿಸಿದೆ, ಎಷ್ಟೋ ಜನ ಫ್ಯಾಮಿಲಿ ಬರ್ತಾರೆ, ಸ್ಕೂಟರ್ ನಿಲ್ಲಿಸ್ತಾರೆ, ಅವ್ರು ಚಕ್ರಬಾವಿಗೆ ಹೋಗ್ಬೇಕಾಗಿರುತ್ತೆ, ಕಲ್ದಮಳ್ಳಿಗೆ ಹೋಗ್ಬೇಕಾಗಿರುತ್ತೆ. ಇಲ್ಲಿ ನಿಲ್ಸ್ಬಿಟ್ಟು ರೈತರನ್ನ ಕೇಳ್ತಾರೆ ಫೋನ್ ಮಾಡಿ, ಹಣ ಬನ್ನಿ ಬನ್ನಿ ಇಲ್ಲಿ ಯಾವ ಕಡೆ ಹೋಗ್ಬೇಕಂತ ಕೇಳ್ತಾ ಇರ್ತಾರೆ. ಆ ಅನುಭವ ಆಯಿತು. ಪಂಚಾಯತಿ ಕೂಡ ಲೆಟರ್ ಕೊಟ್ಟಿದ್ದೆ, ಹಣ ಇಲ್ಲ ಅಂತ ಹೇಳಿದ್ರು. ಹಾಗೆ ಎಂ ಪಿ ಅವರು ಕೂಡ ಲೆಟರ್ ಕೊಟ್ಟಿದ್ದೀನಿ, ಎಮ್ ಎಲ್ ಎ ಕೂಡ ಲೆಟರ್ ಕೊಟ್ಟಿದ್ದೀನಿ, ಬಸ್ ಸ್ಟ್ಯಾಂಡಿಗೆ ಕೂಡ ಮುಂದಿನ ಮಾಡ್ಕೊಡ್ತೀವಿ ಹೇಳಿದ್ದಾರೆ. ಆದರೆ ಅದ್ರ ಮಧ್ಯೆ ಇಲ್ಲಿ ಬಂದು ಬರ್ತಕ್ಕಂಥ ಹೋಗ್ತಕ್ಕಂಥವ್ರು ತೊಂದರೆ ಆಗೋದು ಬೇಡ ಅಂತೇಳಿ ನಮ್ಮ ಸಂಸ್ಥೆ ಮುಖಾಂತರದಲ್ಲಿ ನಾವೊಂದು ಬೋರ್ಡ್ ಇವತ್ತು ಹಾಕಿದ್ದೀವಿ. ಇದರಿಂದ ಒಂದು ಸಂದೇಶ ಏನಪ್ಪ ಅಂದರೆ, ನಮ್ಮ ಊರುಗಳಲ್ಲಿ ಸಮಸ್ಯೆಗಳು ಬಂದರೆ ನಾವೇ ಸ್ವಲ್ಪ ಸ್ವಲ್ಪ ಅಮೌಂಟ್ಗಳು ಹಾಕೊಂಡು ಮಾಡ್ಕೊಳ್ಳೋದು ಒಳ್ಳೇದು ಅಂತ ಅನಿಸ್ತಾ ಇದೆ. ಯಾಕೆಂದರೆ ಇವ್ರನ್ನ ಕಾದ್ರೆ ಏನು ಕೂಡ ಸಿಗಲ್ಲ. ಯಾಕೆ ನಾನು ಇದನ್ನು ಬೋರ್ಡ್ ಹಾಕ್ಸಕ್ಕೆ ಕೇಳಿ ಐದು ವರ್ಷ ಆಯಿತು, ಐದು ವರ್ಷದಲ್ಲಿ ಇವತ್ತು ಕೂಡ ಹಣ ಬಿಡುಗಡೆ ಆಗಲಿಲ್ಲ. ಹಂಗಾಗಿ ದಯವಿಟ್ಟು ನಾವು ಕೆಲವೊಂದು ಸಣ್ಣ ಸಣ್ಣ ವಿಚಾರಗಳು ನಾವೇ ಮಾಡ್ಕೊಬೇಕು, ಸರ್ಕಾರ ಕಾಯಕ್ಕೆ ಹೋಗ್ಬಾರ್ದು. ಲೆಟ್ರ್ ಹಾಕಿ ಯಾವಾಗ ಬರುತ್ತೋ ಬರಲಿ, ಆದರೆ ತಕ್ಷಣಕ್ಕೆ ನಾವು ಸಣ್ಣ ಸಣ್ಣ ಹಣ ಕೂಡಿಕ್ಬಿಟ್ಟು ನಮ್ಮ ನಮ್ಮ ಕೆಲಸ ಮಾಡ್ಕೊಳ್ಳೋದು ಸೂಕ್ತ ಅಂತ ಅನಿಸ್ತಾ ಇದೆ. ಎಲ್ರಿಗೂ ಒಳ್ಳೇದಾಗಲಿ. ಧನ್ಯವಾದ ಸ್ನೇಹಿತರೆ. ಇಲ್ಲಿ ಮೂರು ಹತ್ತಾರು ಹಳ್ಳಿ ಸೇರ್ತಕ್ಕಂಥ ಸರ್ಕಲ್ ಇದು. ಇಲ್ಲಿ ಸರ್ಕಾರ ಬಸ್ ಸ್ಟ್ಯಾಂಡ್ ಕಟ್ಟಿದೆ. ಬಸ್ ಸ್ಟ್ಯಾಂಡ್ ಅಲ್ಲಿ ಯಾವುದೇ ರೀತಿ ನಾಮಫಲಕ ಇಲ್ಲ. ಬಟ್ ನಾಮಫಲಕದ ಬೋರ್ಡ್ ಹಾಕಿದ್ದಾರೆ, ಬಟ್ ಅಲ್ಲಿ ನಾಮಫಲಕದ ಹೆಸರಿಲ್ಲ. ಇಪ್ಪತ್ತೈದು ವರ್ಷದಿಂದ ಕಟ್ಟಿದ್ದಾರೆ, ಯಾವುದೇ ರೀತಿ ಹೆಸರು ಹಾಕಿಲ್ಲ. ಯಾಕೆಂದ್ರೆ ಕೇಳಿದ್ವಿ, ಸರ್ಕಾರದಾಗ ಹಣ ಇಲ್ಲ ಅಂತ ಹೇಳಿದ್ರು, ಪಂಚಾಯತಿ ಹಣ ಇಲ್ಲ ಅಂತ ಹೇಳಿದ್ರು.
ಈಗ ಬಣ್ಣ ಹೊಡೆದಿರೋದು
ಹಂಗಾಗಿ ನಾವು ಅದನ್ನ ಅವರ ಅಧಿಕಾರಿಗಳು ಕೇಳಿ ಕೇಳಿ ಲಾಸ್ಟ್ ನಾವೇ ಒಂದು ಬೋರ್ಡ್ನ ತಂದು ಇಲ್ಲಿ ಇವತ್ತು ನೆಟ್ಟಿದೀವಿ ಅನ್ನೋ ವಿಚಾರ ಸಂದೇಶ ಅಷ್ಟೇ, ಬೇರೆ ಏನಿಲ್ಲ. ಅದನ್ನ ಈಗ ಇಲ್ಲಿ ಬರ್ತಕ್ಕಂಥ ಹೋಗ್ತಕ್ಕಂಥವ್ರು ಅನಾನುಕೂಲ ಆಗ್ತಾ ಇತ್ತು. ಅವ್ರು ಬಸ್ ಸ್ಟ್ಯಾಂಡ್ ಬೋರ್ಡ್ ನೋಡಿದ್ರೆ ಬೋರ್ಡ್ ಏನಿಲ್ಲ, ಹೆಸರಿಲ್ಲ. ಈ ಕಡೆ ಯಾವ ಊರಿಗೆ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ, ಈ ಕಡೆ ಯಾವ ಊರಿಗೆ ಗೊತ್ತಾಗ್ತಿಲ್ಲ ಅವ್ರಿಗೆ. ಹಂಗಾಗಿ ನಾವು ಸರ್ಕಾರಕ್ಕೆ ಮನವರಿಕೆ ಕೂಡ ಮಾಡಿದ್ವಿ, ಅವ್ರು ಮಾಡ್ಸಿರ್ಲಿಲ್ಲ. ಹಂಗಾಗಿ ನಾವೇ ಕೂಡ ಇದನ್ನ ಬೋರ್ಡ್ ಮಾಡಿದೀವಿ. ನಮ್ ನಮ್ ಕೆಲಸ ಇವಾಗ ಅನ್ಸ್ತಾ ಇದೆ, ನಮ್ಮ ಊರುಗಳಲ್ಲಿ ನಾವು ನಮ್ ನಮ್ ಕೆಲಸ ನಾವೇ ಮಾಡ್ಕೊಬೇಕಂತ ಅನ್ಸ್ತಾ ಇದೆ. ದಯಮಾಡಿ ಎಚ್ಚೆತ್ಕೊಬೇಕಂತ ಒಂದು ವಿಚಾರ ಸಂದೇಶ ಅಷ್ಟೇ, ಬೇರೆ ಇನ್ನೇನಿಲ್ಲ. ಅಷ್ಟು ಮಾಡಿ ಮಾಡಿ.
ವಿಡಿಯೋ ವಿಡಿಯೋನೇ ಆಗೋಯ್ತು ಇವಾಗ.